ಮೊದಲನೆಯ ಪ್ರಶ್ನೆ, ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಅಥವಾ ಟೀ ಬದಲು ಯಾವುದನ್ನು ಸೇವಿಸುವುದರಿಂದ ಆರೋಗ್ಯಕರ? ಎ ಹಾಲು, ಬಿ ಗ್ರೀನ್ ಟೀ, ಸಿ ಕಷಾಯ, ಡಿ ಹರ್ಬಲ್ ಟೀ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹರ್ಬಲ್ ಟೀ. ಎರಡನೆಯ ಪ್ರಶ್ನೆ, ಸಿಗರೆಟ್ ಅಥವಾ ಮದ್ಯದ ಚಟ ಬಿಡಿಸಲು ಯಾವುದು ತುಂಬ ಸಹಾಯಕಾರಿ? ಎ ಚೂಯಿಂಗ್ ಗಮ್, ಬಿ ಬೇವಿನ ರಸ, ಸಿ ಚಾಕ್ಲೇಟ್, ಡಿ ಲವಂಗ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಲವಂಗ. ಮೂರನೆಯ ಪ್ರಶ್ನೆ, ನಮ್ಮ ಮೆದುಳು ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಲು ಮತ್ತು ತುಂಬ ಆರೋಗ್ಯವಾಗಿರಲು ಯಾವುದನ್ನು ನಾವು ತಿನ್ನಬೇಕು? ಎ ಸೆಬೆ ಹಣ್ಣು, ಬಿ ಕರ್ಬೂಜ, ಸಿ ಅನಾನಸ್, ಡಿ ಆಪಲ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸೆಬೆ ಹಣ್ಣು. ನಾಲ್ಕನೆಯ ಪ್ರಶ್ನೆ, ಬೀಟ್ರೋಟ್ ಸೇವನೆ ಯಾರಿಗೆ ತುಂಬ ಅಪಾಯಕಾರಿಯಾಗಿದೆ? ಎ ಮಧುಮೇಹ ಇರುವವರಿಗೆ, ಬಿ ಲೋ BP ಇರುವವರಿಗೆ, ಸಿ ಬಿಳಿ ಕೂದಲು ಇರುವವರಿಗೆ, ಡಿ ಲೈಂಗಿಕ ನಿರಾಸಕ್ತಿ ಇರುವವರಿಗೆ. ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಬಿ. ಐದನೆಯ ಪ್ರಶ್ನೆ, ಸಕ್ಕರೆ ಕಾಯಿಲೆ ಇರುವವರು ಏನನ್ನ ಸೇವನೆ ಮಾಡಬೇಕು? ಎ ಹಸಿ ಖಾರ, ಬಿ ಕರಿಮೆಣಸು, ಸಿ ಒಣಖಾರ, ಡಿ ಆಪ್ಷನ್ ಎ ಮತ್ತು ಆಪ್ಷನ್ ಬಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕರಿಮೆಣಸು. ಆರನೆಯ ಪ್ರಶ್ನೆ, ಸರಾಗವಾಗಿ ಮಲವಿಸರ್ಜನೆ ಆಗಲು ನಾವು ಏನನ್ನ ಸೇವನೆ ಮಾಡಬೇಕು? ಎ ಹಾಲು ಮತ್ತು ತುಪ್ಪ, ಬಿ ಜೇನುತುಪ್ಪ, ಸಿ ಎಳನೀರು, ಡಿ ರಾಗಿ ಗಂಜಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಹಾಲು ಮತ್ತು ತುಪ್ಪ. ಏಳನೆಯ ಪ್ರಶ್ನೆ, ನೆನಪಿನ ಶಕ್ತಿ ಹೆಚ್ಚಿಸುವಂತಹ ಮನೆಮದ್ದು ಯಾವುದು? ಎ ಮೊಟ್ಟೆ, ಬಿ ಜೇನುತುಪ್ಪ, ಸಿ ಕಲ್ಲು ಸಕ್ಕರೆ, ಡಿ ಮೀನಿನ ಮಾಂಸ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮೊಟ್ಟೆ. ಎಂಟನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಕೊನೆಯ ಪ್ರಸಿದ್ಧ ಅರಸರ ಹೆಸರೇನು? ಎ ಕೃಷ್ಣ ದೇವರಾಯರು, ಬಿ ಹರಿಹರ ಬುಕ್ಕ, ಸಿ ಅಳಿಯ ರಾಮರಾಯ, ಡಿ ಎರಡನೇ ವೆಂಕಟರಾಯ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಳಿಯ ರಾಮರಾಯ. ಒಂಬತ್ತನೆಯ ಪ್ರಶ್ನೆ, ಮನೆಯಲ್ಲಿ ಯಾವ ಗಿಡ ನೆಡುವುದರಿಂದ ಸೊಳ್ಳೆಗಳು ಬರುವುದಿಲ್ಲ? ಎ ಅಲೋವೆರಾ, ಬಿ ತುಳಸಿ ಗಿಡ, ಸಿ ಮಾವಿನ ಗಿಡ, ಡಿ ಬೇವಿನ ಗಿಡ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ತುಳಸಿ ಗಿಡ. 10ನೆಯ ಪ್ರಶ್ನೆ, ತೆಂಗಿನಕಾಯಿ ಯಾವ ದೇಶದ ರಾಷ್ಟ್ರೀಯ ಮರವಾಗಿದೆ? A Maldives, B Mauritius, C Australia, D Belgium. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮಾಲ್ಡೀವ್ಸ್. 11ನೆಯ ಪ್ರಶ್ನೆ, ಸ್ನಾನ ಮಾಡುವಾಗ ಮೊದಲು ದೇಹದ ಯಾವ ಭಾಗಕ್ಕೆ ನಾವು ನೀರನ್ನು ಹಾಕಬಾರದು? ಎ ಪಾದಗಳು, ಬಿ ತಲೆಯ ಭಾಗ, ಸಿ ಕೈಗಳು, ಡಿ ಬೆನ್ನಿನ ಭಾಗ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ತಲೆಯ ಭಾಗಕ್ಕೆ.